ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಡಿವಿಜಿ ವಾಯ್ಸ್ ಕರಿಯಪ್ಪ. ನಾನು ದಿವಸಕ್ಕೆ ಏಳು ನ್ಯೂಸನ್ನು ಕೊಡಬೇಕು ಅಂತ ಹೊರಟಿದ್ದೀನಿ. ಏಳು ನ್ಯೂಸು ಏಳು ಕಂಟೆಂಟ್ ಇರುತ್ತೆ. ಆ ಏಳು ಕಂಟೆಂಟಲ್ಲಿ ಎಷ್ಟು ಕ್ಲಿಯರ್ ಆಗಿ ನಿಮಗೆ ತಿಳಿಸೋಕ್ಕಾಗುತ್ತೆ ಅಷ್ಟು ನ್ಯೂಸನ್ನು ನಿಮಗೆ ಕೊಡಬೇಕು ಅನ್ನೋ ಆಸೆ ನಮ್ಮ ಡಿ ವಿ ಜಿ ವಾಯ್ಸ್ ತಂಡಕ್ಕೆ ಇದೆ. ಅದರಲ್ಲಿ ಆ್ಯಂಕರ್ಗಳು ಕೊಡ್ಬೋದು, ನಾವು ಕೊಡ್ಬೋದು, ನೀವು ಸಹ ಕಾಮೆಂಟ್ ಮಾಡ್ಬೋದು. ಬಟ್ ನೀವೆಲ್ಲರೂ ಮಾಡಬೇಕಾಗಿರೋದು ಒಂದೇ, ಡಿ ವಿ ಜಿ ವಾಯ್ಸ್ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮೊದಲನೇದಾಗಿ, ರಾಜ್ಯದಲ್ಲಿ ನಿಲ್ಲದ ನಾಯಕತ್ವ ಬದಲಾವಣೆಯ ಜಟಾಪಟಿ. ಭೀಕರ ಅಪಘಾತದಲ್ಲಿ ಜಿಲ್ಲಾಧಿಕಾರಿ ಮಹಾಂತೇಶ್ ಬೀಳಗಿ ದುರ್ಮರಣ. ಪೊಲೀಸರ ದರೋಡೆಗೆ ಇಳಿದ ದುರಂತ ಕತೆ ದಾವಣಗೆರೆಯಲ್ಲಿ. ಬಾಳೆಹಣ್ಣಿನಲ್ಲಿ ಕೈದಿಗಳಿಗಾಗಿ ಗಾಂಜಾ ಸಾಗಾಟ. ಶಿವಮೊಗ್ಗ ಜೈಲಿನಲ್ಲಿ ಬಯಲಾಯಿತು ಕರ್ಮಕಾಂಡ. ಪ್ರೀತಿಸಿ ಮದುವೆಯಾದಾತನೇ ವಿಲನ್. ರೈಲಿಗೆ ತಲೆ ಕೊಟ್ಟು ಉಸಿರು ಬಿಟ್ಟ ಯುವಕ. ನಕಲಿ ನಂದಿನಿ ತುಪ್ಪದಂದೇ ಕಿಂಗ್ ಪಿನ್ ದಂಪತಿಗಳು. ಇದು ಏಳು ವಿಚಾರಗಳು, ಏಳು ಕಂಟೆಂಟ್ಗಳು. ಅದರಲ್ಲಿ ಮೊದಲನೇ ಕಂಟೆಂಟನ್ನು ಇವತ್ತು ನಾನು ತಿಳಿಸ್ಲಿಕ್ಕೆ ಹೊರಟಿದ್ದೀನಿ. ದಾವಣಗೆರೆಯಲ್ಲಿ ಹೇಗೆ ರಾಜಕೀಯ ಇದೆಯೋ ಅದೇ ರೀತಿ ಕರ್ನಾಟಕದಲ್ಲೂ ಸಹ ಡಿಫರೆಂಟ್ ರಾಜಕೀಯ ಇದೆ. ಏನಪ್ಪ ರಾಜಕೀಯ ಅಂತ ಹೇಳಿದ್ರೆ, ಡಿ ಸಿ ಎಮ್ಗೂ ಸಿ ಎಮ್ಗೂ ಜಟಾಪಟಿ ಬಿದ್ದು ಇವತ್ತಿಗೆ ತಿಂಗಳ ಮೇಲಾಯಿತು. ಆದರೆ ರಾಜಕೀಯ ಮಾತ್ರ ಬದಲಾವಣೆಯಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಮಾಧ್ಯಮದಲ್ಲೂ ತೋರಿಸ್ತಾ ಇದ್ದಾರೆ ಸಿ ಎಂ ಸ್ಥಾನಕ್ಕೆ ಜಟಾಪಟಿ ಮಾಡುತ್ತಿರುವ ಡಿ ಸಿ ಎಂ. ಈ ಡಿ ಸಿ ಎಮ್ಗೂ ಸಿ ಎಮ್ಗೂ ಇರೋ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ನಾವೆಲ್ಲೂ ಜಗಳ ಆಡಿಲ್ಲ, ನಾವೆಲ್ಲೂ ಮಾತಾಡೋದು ಬಿಟ್ಟಿಲ್ಲ, ನಾವೇನು ಮಾಡಿಲ್ಲ ಅಂತ ಹೈಕಮಾಂಡ್ ಹೇಳುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಬಿಸಿ ಬಿಸಿ ಸುದ್ದಿ ಅಂತ ತೋರಿಸ್ತಾರೆ. ಒಂದೊಂದು ಚಾನಲಲ್ಲಿ ಒಂದೊಂದು ರೀತಿಯಾಗಿ ಅವ್ರ ಬಗ್ಗೆ ಮಾತಾಡ್ತಾರೆ. ಇಬ್ರು ಒಂದೇ ಫ್ಲೈಟಲ್ಲಿ ಹೋಗ್ತಾರೆ, ಇಬ್ರು ಒಂದೇ ಕಡೆ ಕೂತ್ಕೊಳ್ತಾರೆ, ಇಬ್ರು ಪ್ರತಿ ಫಂಕ್ಷನ್ಗೂ ಹೋಗ್ತಾರೆ, ಇಬ್ರು ಮಾತಾಡ್ತಾರೆ. ಹೇ, ನಮಗೂ ಅವ್ರಿಗೂ ಏನಿಲ್ಲ ಅಂತ ಹೇಳ್ತಾರೆ. ಆದರೆ ಈ ಮೀಡಿಯಾದವರು ಒಂದು ಸ್ವಲ್ಪ ಬೆಂಕಿ ಹಚ್ತಾರೆ. ಯಾವ ರೀತಿ ಹಚ್ತಾರೆ? ಕುಮಾರಸ್ವಾಮಿ ಅವರು ಡಿ ಸಿ ಎಂ ಅವರಿಗೆ ಈ ಥರ ಮಾತಾಡಿದರು, ಅಶ್ವಥ್ ಅವರು ಸಿದ್ದರಾಮಯ್ಯನವ್ರಿಗೆ ಈ ಥರ ಮಾತಾಡಿದರು, ಈ ರೀತಿಯಾಗಿ ರೇಣುಕಾಚಾರ್ಯ ಅವರು ಸಿ ಎಂ ಸ್ಥಾನಕ್ಕೆ ಡಿ ಕೆ she ಅವರಿಗೆ ಸಪೋರ್ಟ್ ಮಾಡಿದರು. ಅಂದರೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ರಾಜಕೀಯನೇ ಹಂಗೆ ಕಣ್ರಿ. ನೀವು ಮೀಡಿಯಾದವರು ಯೋಚನೆ ಮಾಡಿ ನ್ಯೂಸ್ ಮಾಡಿ. ರಾಜಕಾರಣಿಗಳು ಪ್ರತಿಯೊಂದು ಮಾತನ್ನು ನೀವು ರೆಕಾರ್ಡ್ ಮಾಡಿದ್ರೆ ಮಾತ್ರ ಅವ್ರು ನಂಬ್ತಾರೆ. ಕೈಯಲ್ಲಿ ಮೈಕ್ ಸಿಕ್ಕರೆ ಸಾಕು, ಅವ್ರ ಭಾಷಣದಲ್ಲಿ ಸುಮಾರು ತಪ್ಪುಗಳನ್ನ ಹಿಡ್ಕೋಬೋದು. ಯಾಕೆ ಅಂತ ಹೇಳಿದ್ರೆ ಅವ್ರು ಇರೋದೇ ಸುಳ್ಳು ಹೇಳಕ್ ಕಣ್ರಿ.
Ninety nine point nine one percent ಮಾತ್ರ ಪ್ರಾಮಾಣಿಕರಿದ್ದಾರೆ. ಇಲ್ಲಿ ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಮಠಾಧಿಪತಿಗಳೆಲ್ಲ ಡಿ ಕೆ she ಅವರಿಗೆ ಸಾಥ್ ಕೊಡ್ತಾರೆ, ಈ ಕಡೆ ಸಿ ಎಂ ಸಿದ್ದರಾಮಯ್ಯನವ್ರಿಗೂ ಸಾಥ್ ಕೊಡ್ತಾರೆ. ಇಲ್ಲಿ ಮಠಾಧಿಪತಿಗಳು ಇರೋದು ಅವ್ರ ಜಾತಿ ನೋಡ್ಕೊಂಡ್ಲಿಕ್ಕೆ ಎಂಬುದೇ ಮರ್ತ್ಬಿಟ್ಟಿದ್ದಾರೆ. ಜಾತಿಲಿರ್ತಕ್ಕಂಥ, ಹಿಂದುಳಿದಿರ್ತಕ್ಕಂಥ, ಕಡು ಬಡವರಿರ್ತಕ್ಕಂಥ ವ್ಯಕ್ತಿಗಳನ್ನ ಮುಂತರಿಸುವಂಥ ಕಾರ್ಯಗಳನ್ನು ಮಾಡಬೇಕು ಅಂತ ಮಠಗಳು ಇರೋದು. ಇವತ್ತು ಮಠಗಳು ರಾಜಕಾರಣಿಗಳ ಫಾಲೋವರ್ಸ್ಗಳಾಗ್ಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಡಿ ಸಿ ಎಂ ಆದ್ರೂ ಓಕೆ, ಸಿ ಎಂ ಆದ್ರೂ ಓಕೆ, ಸಮಾಜಕ್ಕೆ ದುಡ್ಡು ಬರುತ್ತಲ್ಲ. ಯಾರಿಗಾದ್ರೂ ಸಪೋರ್ಟ್ ಮಾಡಿದರೆ, ಮಠದಲ್ಲಿ ಕುತ್ಕೊಂಡು ಭಜನೆ ಮಾಡಿದರೆ, ಮಠದಲ್ಲಿ ಕುತ್ಕೊಂಡು ವೈಯಕ್ತಿಕ ವಿಚಾರಗಳು ಮಾತಾಡಿದರೆ, ಮಠದಲ್ಲಿ ಕುತ್ಕೊಂಡು ಮಕ್ಕಳಿಗೆ ಎಜುಕೇಷನ್ ಬಗ್ಗೆ ಮಾತಾಡಿದ್ರೆ, ಮಠದಲ್ಲಿ ಕುತ್ಕೊಂಡು ಮಕ್ಕಳಿಗೆ ಸಂಪ್ರದಾಯಗಳನ್ನು ತಿಳಿಸಿದ್ರೆ ಇವ್ರಿಗೆ ಏನಾದರೂ ದುಡ್ಡು ಬರುತ್ತಾ? ಇಲ್ಲಿ ಸಿದ್ದರಾಮಯ್ಯನ ಬಗ್ಗೆ, ಡಿ ಕೆ she ಬಗ್ಗೆ ಮಾತಾಡಿದರೆ ಮಾತ್ರ ಇವರಿಗೆ ದುಡ್ಡು ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಇವರು ಸಮುದಾಯವನ್ನು ಮರ್ತುಬಿಟ್ಟು ಸ್ವಾಮೀಜಿಗಳು ನಾಚಿಕೆ ಆಗ್ಬೇಕಲ್ರ ನಿಮಗೆಲ್ಲ ರಾಜಕೀಯ ಮಾಡಲಿಕ್ಕೆ? ಹಾಂ, ರಾಜಕೀಯ ಅವಶ್ಯಕತೆ ಇದೆಯಾ ನಿಮಗೆ? ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಹೊರಗಡೆ ಇದ್ರೂ ಕೌಂಟ್ ಇಲ್ಲ ಬಿಡಿ. ಯಾಕೆ ಅಂತ ಹೇಳಿದ್ರೆ ಅವು ಏ ಸುತ್ತಿದ್ರು ನಿಮ್ಮ ಹೆಸರು ಹೇಳಕ್ಕೆ ಬರೋದಿಲ್ವಲ್ಲ. ಹಾಂ, ಕೆಲವ್ರು ಇದ್ದಾರೆ ಅವರವೇ ಅಂತಂದು ಗೊತ್ತಿದ್ರು ಸಮೇತ ಡಿ ಎನ್ ಎ ಟೆಸ್ಟ್ ಮಾಡಲಿಲ್ದಂಗೆ ಅಡ್ಡಾಡೋ ಅಂತ ಸ್ವಾಮೀಜಿಗಳು. ಹ್ಞೂ ಆಯ್ತು. ಈಗ ಸ್ವಾಮೀಜಿಗಳ ವಿಚಾರ ಒಂದು ಕಡೆಗಾದರೆ, ಈ ರಾಜಕಾರಣಿಗಳದ್ದು, ರಾಜಕಾರಣಿಗಳಿಗೆ ಎಲ್ಲಿ ಜನಸಂಖ್ಯೆ ಇರುತ್ತೆ, ಯಾವ ಜನಾಂಗದಲ್ಲಿ ಯಾವ ಎಷ್ಟು ಜನಸಂಖ್ಯೆಗಳು ಇರ್ತವೆ ಅಂತ ಹೇಳಿ ಅಂತ ಸ್ವಾಮೀಜಿಗಳಿಗೆ ಹೋಗಿ ಅಡ್ಡ ಬಿದ್ದುಬಿಟ್ರೆ ಮುಗಿದೋಯ್ತು. ಅವ್ನು ಹಲ್ಕಟ್ ನನ್ನ ಮಗಳರಾಗಿರಲಿ, ಇನ್ನೊಬ್ಬ ಮಗನರಾಗಿರಲಿ. ಹಾಂ, ಪೋಕ್ಸೋ ಕೇಸಿಂದ ಏನಾಯಿತು? ಹ್ಞೂ ಎರಡು ಕೇಸ್ ಇದ್ದಾವೆ, ಅದರಲ್ಲಿ ಒಂದರಲ್ಲಿ ರಿಲೀಫ್ ಆಗಿದೆ, ಇನ್ನೊಂದು ಕೇಸು ಬರುತ್ತೆ ಮತ್ತೆ. ಹಾಂ, ಇದು ಈ ರೀತಿಯಾಗಿ ಜನರಿಗೆ ತಿಳಿಸ್ಲಿಕ್ಕೆ ಹೊರಟಿದ್ದೀನಿ. ಬಟ್ ನೀವು ಸಹ ನಮಗೆ ಸಾಥ್ ಕೊಟ್ಟರೆ ಪ್ರತಿಯೊಂದು ವಿಚಾರದ ಬಗ್ಗೆನೂ ಇದೇ ರೀತಿ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ಕಂಟೆಂಟ್ is ಬಂದು ಭೀಕರ ಅಪಘಾತದಲ್ಲಿ ಜಿಲ್ಲಾಧಿಕಾರಿ ಮಹಾಂತೇಶ್ ಬೀಳಗಿಯವರ ದುರ್ಮರಣ ಯಾಕಾಗುತ್ತೆ ಅಂತ ಹೇಳಿದ್ರೆ, ಒಂದು ನಾಯಿ ಏನೋ ಅಡ್ಡ ಬಂತು ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ಅವರ ಅಭಿಮಾನಿಗಳು ಯಾವುದೋ ಪಿತೂರಿಯಿಂದ ಅವರನ್ನು ಸಾಯಿಸಿರ್ಬೋದು ಅಂತಲೂ ಮಾತಾಡ್ತಾ ಇದ್ದಾರೆ. ಬಟ್ ಪಕ್ಕ ಕಾರಲ್ಲಿ ಬಿದ್ದು ತೀರ್ಕೊಂಡಿರ್ತಕ್ಕಂಥದ್ದು ಬಹಳ ಮಾನವೀಯತೆಯಿಂದ ಇದ್ದಂಥ, ಆಮೇಲೆ ಒಬ್ಬ ಜಿಲ್ಲಾಧಿಕಾರಿಯಾಗಿ ಯಾವ ರೀತಿ ಕೆಲಸ ಮಾಡಬೇಕು, ಒಬ್ಬ ಜಿಲ್ಲಾಧಿಕಾರಿಯಾಗಿ ಜನರ ಮನಸ್ಸನ್ನು ಹೇಗೆ ಮುಟ್ಟಬೇಕು, ದುಡ್ಡು ಯಾರು ಮಾಡಿಲ್ಲ ಸ್ವಾಮಿ, ಜಿಲ್ಲಾಧಿಕಾರಿ ಆದ್ರೆ ದುಡ್ಡು ಮಾಡಲಿಲ್ದಂಗೆ ಇರಲಿಕ್ಕೆ ಹಿಂದೆ ಯಾವುದಾದ್ರೂ ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಅರುವತ್ತು, ಎಪ್ಪತ್ತನೇ ಇಸ್ವಿ ಕೆಳಗಿದ್ದಂಥವ್ರು ಮಾಡಿರ್ಬೋದು ಪಾಪ ದುಡ್ಡುಗಳ್ನ. ದುಡ್ಡು ಮಾಡದೇ ಇರ್ತಕ್ಕಂಥ ರಾಜಕಾರಣಿಗಳ ಬಗ್ಗೆ, ಅಧಿಕಾರಿಗಳ ಬಗ್ಗೆ ಮಾತಾಡ್ತೀನಿ. ಈಗಿನ ಅಧಿಕಾರಿಗಳು ಬರ್ಬೇಕಾದ್ರೂ ಕೊಟ್ಟು ಬರಬೇಕು, ಹೋಗ್ಬೇಕಾದ್ರೂ ಕೊಟ್ಟು ಹೋಗ್ಬೇಕು ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ. ಮಹಾಂತೇಶ್ ಬೀಳಗಿ ಅವ್ರು ದುಡ್ಡು ಮಾಡಿಲ್ಲ ಅಂತ ನಾನು ಹೇಳಲ್ಲ, ಬಟ್ ಅವರು ತೀರ್ಕೊಂಡಿರೋದಕ್ಕೆ ಒಂದು ಸಂತಾಪ ಸೂಚಿಸ್ತೀನಿ ನನ್ನ ಮಾಧ್ಯಮದಿಂದ. ದುಡ್ಡು ಮಾಡದೇ ಇರ್ತಕ್ಕಂಥ ಡಿ ಸಿಗಳು ದಾವಣಗೆರೆಗಂತೂ ಯಾರು ಬರೋಕ್ಕೆ ಆಗಲ್ಲ ಬಿಡಿ. ಅದಾದಮೇಲೆ ಪೊಲೀಸರೇ ದರೋಡೆಗೆ ಇಳಿದ ಕತೆ ಪ್ರತಿಯೊಬ್ಬರು ಸಹ ಈ ವಾರದಿಂದ ನೋಡ್ತಾನೆ ಇದ್ದೀರಾ.
ಹಾವೇರಿಂದ ಬಂದರು, K S R T C ಬಸ್ಸಿಂದ ಬಂದರು, ಹಿಡಿದ್ರು ಹಿಡಿದ್ರು ತಗೊಂಡ್ರು, ಹೋದ್ರು. ಈಗ ಅಟ್ ಪ್ರೆಸೆಂಟ್ ಏಳು ಜನ ಜೈಲಲ್ಲಿದ್ದಾರೆ. ಅದಕ್ಕೆ ನಮ್ಮ ದಾವಣಗೆರೆ ಎಸ್ ಪಿ ಅವರು ಸಹ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರವನ್ನು ನೀವೆಲ್ಲರೂ ನೋಡಿದ್ದೀರಿ ಅಂತ ನಾನು ಅಂದ್ಕೊಳ್ತೀನಿ. ಈಗ ಬಾಳೆಹಣ್ಣಿನಲ್ಲಿ ಗಾಂಜಾ ಸೇವನೆಗೆ ಶಿವಮೊಗ್ಗ ಜೈಲಿನಲ್ಲಿ ಕೊಡ್ತಾ ಇರ್ತಕ್ಕಂಥ ವಿಚಾರ ಬಯಲಿಗೆ ಬಂದಿದೆ. ಈ ಕೈದಿಗಳಿಗಾಗಿ ಗಾಂಜಾ ಸಾಗಾಟ ಮಾಡುವಂಥ ಪೊಲೀಸ್ನವರಿಗೆ ಯಾವುದ್ರಲ್ಲಿ ಹೊಡಿಬೇಕು ಹೇಳಿ ಸ್ವಾಮಿ? ಹಾಂ, ಸಮಾಜ ಹದಗೆಡ್ತಿರ್ತಕ್ಕಂಥದ್ದೇ ಈ ತೊಂಬತ್ತು ಪರ್ಸೆಂಟ್ ಪೊಲೀಸ್ನವರಿಂದ. ಹತ್ತು ಪರ್ಸೆಂಟ್ ಒಳ್ಳೆಯವರಿದ್ದಾರೆ. ಹೆಂಗೆ ಒಳ್ಳೆಯವರು ಅಂತ ಹೇಳಿದ್ರೆ ದೇವಮಾನವ್ರ ಥರ ಪೂಜೆ ಮಾಡುವಂಥ ಜನ ಇದ್ದಾರೆ. ಹತ್ತು ಪರ್ಸೆಂಟು ಅದು ಲಂಚ ಕೊಡದೆ ಬರದೆ ಬಂದಿರತಕ್ಕಂಥ ಪೊಲೀಸ್ನವ್ರ ಬಗ್ಗೆ ನಾನು ಮಾತಾಡ್ತೀನಿ. ಅದಾದ ಮೇಲೆ ಪ್ರೀತಿಸಿ ಮದುವೆಯಾದಾತನೇ ವಿಲನ್. ಹೌದು, ಇವತ್ತಿನ ಕಾಲದಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಅಂತ ಬಂದ್ಬಿಟ್ಟು ಈ ಹಸಿ ಮುದ್ದೆ ಮಾಂಸವನ್ನು ಸ್ವೀಕರಿಸಿ ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಹಿಂದೆ ಇದ್ರು ಪತಿವ್ರತೆಯರು ಅಂತ ಹೇಳ್ತಾರೆ, ಈಗಿನವ್ರು ಯಾರು ಇಲ್ಲ ಪತಿವ್ರತೆಯರು ಅಂತ ಹೇಳ್ತಾರೆ. ಬಟ್ ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಏನಪ್ಪ ಅಂದರೆ, ಈ ನಾವೇನು ಈಗತ್ತು ಈ ಬಣ್ಣ ಹಚ್ಕೊಂಡು ನಾಟಕ ಮಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ. ನಿಜವಾಗಿ ಬಾರ್ಡ್ರ್ ಕಾಯುವಂಥ ಯೋಧನಿಗೆ ನಾವು ಹೀರೋ ಅಂತ ಇಲ್ಲ, ನಿಜವಾಗಿಯೂ ನಮಗೆ ಹುಟ್ಟಿಸಿರ್ತಕ್ಕಂಥ ತಂದೆ ತಾಯಿಗಳಿಗೆ ನಾವು ಹೀರೋ ಹೀರೋಯಿನ್ ಅಂತ ಹೇಳ್ತಾ ಇಲ್ಲ. ಈ ದುಡ್ಡು ಕೊಟ್ಟು ಹೋಗಿ ಸಿನಿಮಾ ನೋಡಿರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಹೀರೋ ಹೀರೋಯಿನ್ನು ವಿಲನ್ನು ಅಂತಂದು ಸೆಲೆಬ್ರೇಷನ್ ಮಾಡುವಂಥ ಕಾಲದಲ್ಲಿದ್ದೀವಿ. ಹಿಂದೆ ರಾಮಾಯಣದಲ್ಲಿ ರಾಮನನ್ನು ಹೀರೋ ಮಾಡಿದ್ವಿ, ರಾವಣನನ್ನು ವಿಲನ್ ಮಾಡಿದ್ವಿ. ಯಾಕೆ ನಾವಿನ್ನೂ ಆ ವ್ಯವಸ್ಥೆಯನ್ನು ಬಿಟ್ಟು ಬದುಕಬಾರ್ದು ಅನ್ನೋ ಉದ್ದೇಶ. ಈ ಪೊಲೀಸ್ನವ್ರು ಇರೋದೇ ಸಮಾಜವನ್ನು ಹಾಳು ಮಾಡೋದಕ್ಕೆ. ಕೆಲವೊಂದು ಪೊಲೀಸ್ನವರಿಗೆ, ನಾನು ಎಲ್ಲ ಪೊಲೀಸ್ನವ್ರಿಗೂ ಹೇಳ್ತಾ ಇಲ್ಲ, ಈ ಕರ್ನಾಟಕ ಪೊಲೀಸ್ ಆ್ಯಕ್ಟಲ್ಲಿ ಮೊದಲನೇದಾಗಿ ಅದು ತೆಗಿಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈ ರೌಡಿ ಶೀಟರು, ಎಮ್ ಒ ಬಿ, ಈ ಪೊಲೀಸ್ ವ್ಯವಸ್ಥೆಗೆ ಮೊದಲು ಈ ರಾಜಕೀಯ ರಾಜಕಾರಣಿಗಳನ್ನು ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಇಟ್ಕೊಂಡಿದ್ದಾರಲ್ಲ, ಆ ವ್ಯವಸ್ಥೆ ತೆಗಿಬೇಕು. ಆವಾಗ ಏನಾದರೂ ಮೊದಲು ಸ್ವಲ್ಪ ಬದಲಾವಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ರೈಲಿಗೆ ತಲೆ ಕೊಟ್ಟು ಉಸಿರು ಬಿಟ್ಟ ವ್ಯಕ್ತಿ ನೋಡಿ, ದಾವಣಗೆರೆಯಲ್ಲಿ ನಡೆದಿರ್ತಕ್ಕಂಥ ವಿಚಾರ ಇದು. ನಕಲಿ ನಂದಿನಿ ತುಪ್ಪ ದಂಧೆಯಲ್ಲಿ ಗಂಡ ಹೆಂಡತಿ ಇಬ್ಬರೂ ಸಹ ಕಿಂಗ್ ಪಿನ್. ಇದರ ವಿಷಯವನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ. ಇದು ನಿಮ್ಮದೇ ಧ್ವನಿ.